ನನ್ನ ಏನ್ ಅನ್ಕೊಂಡಿದೀಯ? ನಾನು ಎಮ್ಮೆ ಓದಿದ್ದೀನಪ್ಪ.
ಕೆರ ತಗೊಂಡು ಹೊಡಿತೀನಿ. ಅದನ್ನ ಮೂರು ವರ್ಷದಿಂದ ಹೇಳ್ತಾನೆ ಇದೀಯ.
ನಾನೇನ್ ಸುಮ್ಮನೆ ಇದ್ದೀನಾ? ಕೆಲ್ಸಕ್ಕೆ ಟ್ರೈ ಮಾಡ್ತಾ ಇಲ್ವಾ?
ಮಾಡಿದ್ ಸಾಕು, ಯಜಮಾನ್ರ ಥಿಯೇಟರ್ಗೆ ಹೋಗಿ ಕೆಲ್ಸಕ್ಕೆ ಸೇರ್ಕೋ.
ಅಂದ್ರೆ ಕೆಲಸದವನ್ ಮಗ ಕೆಲಸದವನ್ ಹಾಗೆ ಇರ್ಬೇಕಾ? ಇದಕ್ಕೆ ನಾ ಎಮ್ಮೆ ಓದ್ತಿದ್ದು.
ನಿನ್ ಯಾರು ಭಿಕ್ಷೆ ಬೇಡ ಅಂತ ಕೇಳ್ತಾ ಇಲ್ಲಪ್ಪ, ಕೆಲ್ಸ ಮಾಡು ಅಂತಲೇ ಹೇಳ್ತಾ ಇರೋದು. ಟಿಕೆಟ್ ಹರಿಯೋವಾಗ ಸಿನಿಮಾ ಶುರುವಾಗಿ ಏಟೊತ್ತಾಯ್ತು ಅಂತ ಕೇಳ್ತಾರಿಯೇ ಹೊರ್ತು ಎಲ್ಲಿ ಗಂಟ ಓದಿದ್ಯಾ ಅಂತ ಯಾರು ಕೇಳಕ್ಕಿಲ್ಲ ಮಗ. ಅದಕ್ಯಾಕ್ ನಾಚಿಕೆ?
ಸತ್ರು ಸರಿ, ಸಿನಿಮಾ ಥಿಯೇಟರ್ನಲ್ಲಿ ದನದ ಕೊಟ್ಟಿಗೆನಲ್ಲಿ ನನ್ನ ಕೆಲಸ ಮಾಡಲ್ಲ. ಹೋಗು, ಹೋಗಿ ನಿಮ್ಮ ಯಜಮಾನರಿಗೆ ಹೇಳ್ಕೊ. ಹಾ
ತಂದೆ ಎದುರುಗಡೆ ಮಾತಾಡ್ತಾ ಇದೀಯಾ? ದೊಡ್ಡವರು ಸಣ್ಣವರು ಅನ್ನೋದನ್ನ ಮರ್ತು ಹೋಗ್ತಾ ಇದೀಯಾ? ಬರೀ ವಿದ್ಯೆ ಇದ್ರೆ ಸಾಲದು, ವಿದ್ಯೆ ಅನ್ನೋ ಪಕ್ಷಿಗೆ ವಿನಯ ವಿವೇಕ ಅನ್ನೋದು ಎರಡು ರೆಕ್ಕೆ ಇದ್ದ ಹಾಗೆ. ಅದನ್ನ ಜ್ಞಾಪಕ ಇಟ್ಕೋ. ಓದು ನಿನ್ನಲ್ಲಿ ಅಹಂಕಾರ ಬೆಳೆಸಿದೆ, ಅದಕ್ಕೆ ಬಾಯಲ್ಲಿ ಏನೇನೋ ಮಾತು ಬರ್ತಾ ಇದೆ. ಇನ್ನು ನಿನ್ನಂತವನು ಈ ಊರ್ಲಿರ್ಬಾರ್ದು. ಹ್ಮ್, ಏನ್ ನೋಡ್ತಾ ಇದೀಯಾ? ಕೊನೆಗಾಲದಲ್ಲಿ ಅಪ್ಪನ್ಗೆ ಆಸರಿಯಾಗಿ ಇಲ್ದೇ ಇರೋನು ಈ ಊರಲ್ಲಿ ಇದ್ದು ವೇಸ್ಟ್. ಹೋಗಿಲ್ಲಿಂದ. ಹ್ಮ್ ಹ್ಮ್ ತೆಗೆದ್ ನೋಡು. ಹೇಗೂ ಎಮ್ಮೆ ಓದಿದೆಯಲ್ಲ, ಎಮ್ಮೆ ತೊಳಿ ಅಂತಾನೋ ಕುರ್ಚಿ ಸಿಟ್ಟು ಒರ್ಸು ಅಂತಾನೋ ನಿಮ್ಮ ಅಪ್ಪನ್ಗೂ ಓದ್ ಹೇಳು.
ಸರ್,
<laughs> ಅದ್ರಲ್ಲಿ ಏನ್ ಬರ್ದಿದೆ ಅಂತ ನಿಮ್ಮ ಅಪ್ಪನ್ಗೂ ಹೇಳು. ಇಬ್ರು ಸೇರ್ಕೊಂಡು ಒಟ್ಟಾಗಳೋರಂತೆ.
ಅಪ್ಪ, ನನಗೆ ಕಾಲೇಜ್ನಲ್ಲಿ ಲೆಕ್ಚರರ್ ಕೆಲಸ ಸಿಕ್ಕಿದೆಯಪ್ಪ, ಯಜಮಾನರು ಕೊಡ್ಸಿದ್ದಾರೆ.
ಬುದ್ಧಿ.
ಅರೆ, ಏನ್ ಮಾಡ್ತಾ ಇದ್ದೀರಾ? <laughs> ನೀವಿಬ್ರು ಅಳೋ ಕಾರ್ಯಕ್ರಮ ಮುಗಿಸ್ಕೊಂಡು ಗಂಟು ಮೂಟೆ ಕಟ್ಕೊಂಡು ಮನೆಗೆ ಬನ್ನಿ. ಹ್ಮ್ ಹ್ಮ್
ಸರ್, ಹೋಗ್ಬಿಟ್ಟು ಬರ್ತೀನಿ ಸರ್.
ಬಾ, ಊಟ ಮಾಡು.
ಇಲ್ಲ ಸರ್, ಬೇಡ ಸರ್.
ಊಟ ಮಾಡೋಕ್ ಇಷ್ಟ ಇಲ್ವಾ? ಇಲ್ಲ ಮಾಡೋ ಅಭ್ಯಾಸನೇ ಇಲ್ವಾ?
ಅಲ್ಲಮ್ಮ, ಅದು
ಏ, ಅದು ಇಲ್ಲ ಇದು ಇಲ್ಲ, ಬಾರಯ್ಯ ಕೂತ್ಕೊಂಡು ಊಟ ಮಾಡು.
ಬೇಡ ಸರ್, ಚೆನ್ನಾಗಿರಲ್ಲ.
ಏನೇ ಚೆನ್ನಾಗಿರಲ್ಲ? ನಮ್ಮ ಮನೆ ಊಟನಾ ಅಥವಾ ನಮ್ಮ ತಾಯಿ ಕೈ ಅಡ್ಗೆನಾ?
ಅಯ್ಯಯ್ಯೋ, ಹಾಗಲ್ಲ ಸರ್.
ಸುಮ್ಮನೆ ಕೂತ್ಕೊಂಡು ಊಟ ಮಾಡಯ್ಯ.
ಬೇಡ ಸರ್.
ನೋಡು, ಸುಮ್ನೆ ಬೇಡ ಬೇಡ ಅನ್ಬೇಡ, ಆಮೇಲೆ ಎಲ್ಲೂ ಅನ್ನ ಹುಟ್ಟಲ್ಲ.
ಹ್ಮ್,
ಬಾ ಕೂತ್ಕೋ.
ಕೂತ್ಕೊಳ್ಳೆ. ಯೋ, ಸುಮ್ನೆ ಕೂತ್ಕೊಂಡು ಊಟ ಮಾಡ್ತೀಯಾ ಅಥವಾ ಕೊಟ್ಟಿರೋ ಕವರ್ನ ವಾಪಸ್ ಕಿತ್ಕೊಳ್ಳ?
ಇಲ್ಲ ಸರ್.
ಕೂತ್ಕೊಳ್ಳ. ಅರೆ, ಮೇಲ್ಗಡೆ ಕೂತ್ಕೊಳ್ಳಯ್ಯ.
ಇಲ್ಲ ಸರ್, ನನಗೆ ಕೆಳಕ್ ಕೂತ್ಕೊಂಡು ತಿಂದೇ ಅಭ್ಯಾಸ ಸರ್.
ನನಗೂ ಕೆಳಗಡೆ ಕೂ ಹ್ಮ್ ಹ್ಮ್ ಹ್ಮ್
ಸರ್ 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 ಬೇಡ ಸರ್. ಸರ್ ಸರ್
ಹುಚ್ಚುಡ್ಗ.
ತಗೋ ತಿನ್ನು.
ಅಮ್ಮ.
ಕುಮಾರ್, ನಮ್ಮಿಬ್ಬರ ಮಧ್ಯೆ ವ್ಯತ್ಯಾಸ ಇಲ್ಲ. ನಾನ್ ಲಕ್ಷ್ಮೀ ಪುತ್ರ ಆದ್ರೆ ನೀ ಸರಸ್ವತಿ ಪುತ್ರ. ನನ್ನಲ್ಲಿರೋ ಲಕ್ಷ್ಮಿನ ಯಾರಾದ್ರೂ ಒಬ್ಬ ಕಳ್ಳ ಕದ್ಕೊಂಡು ಹೋದ್ರೆ ಅದು ನನ್ ಬಿಟ್ಟು ಹೊರಟೋಗುತ್ತೆ. ಆದ್ರೆ ನಿನ್ನ ಪ್ರಾಣ ಬಿಟ್ಟು ಹೋದ್ರೆ ಮಾತ್ರ ನಿನ್ನಲ್ಲಿರೋ ಸರಸ್ವತಿ ಹೋಗೋದು. ಒಂದು ವಿಧದಲ್ಲಿ ನೀನ್ ನನಗಿಂತ ಎತ್ತರದಲ್ಲಿದೀಯ.
Sir
Hmm, you are really great. ಊಟ ಮಾಡು.
ಸರ್ ಬರ್ತೀನಿ ಸರ್.
ಕೂತ್ಕೋ
ಸರ್
ಕೂತ್ಕೋ ಬಾರಯ್ಯ.
ಬೇಡ ಸರ್.
ನಿನ್ನ ಕೆಲ್ಸ ಬೇಕೋ ಬೇಡವೋ? ಹಾಗಾದ್ರೆ ಹತ್ತು.
ಕೂತ್ಕೋ ಕೂತ್ಕೋ, ತಗೋ ಬ್ಯಾಗು.
ನಿಮಗ್ ಬೇರೆ ಹೇಳ್ಬೇಕಾ?
ಆಯ್ತು,
ಹತ್ರಿ. ನೀನೀಗ ಲೆಕ್ಚರರು, ಪಾಠ ಹೇಳೋ ಹುಡುಗರಿಗೆ ನೀಟಾಗಿರು ಅಂತ ಹೇಳೋದಲ್ಲ, ನೀ ನೀಟಾಗಿರ್ಬೇಕು. ಅದಕ್ಕೆ ಏನೇನ್ ಮಾಡ್ಬೇಕು? ಒಳ್ಳೊಳ್ಳೆ ಬಟ್ಟೆಗಳು ತಗೋಬೇಕು. ವಾಚ್ ಇದೆಯಾ? ಹ್ಮ್, ತಗೋ, ಇದು ನಿನ್ನ ಹತ್ರ ಇಟ್ಕೋ. ನಿನ್ಗೆ ಏನೇನ್ ಬೇಕೋ ಎಲ್ಲ ತಗೋ. ಸೆಂಟು ಪೌಡರ್ ಅಭ್ಯಾಸ ಇದ್ರೆ ತಗೋ, ಸಮಯಕ್ಕೆ ಬೇಕಾಗತ್ತೆ. ಹ್ಮ್, ಅರೆ ಏನ್ ಸೋಮಣ್ಣ ಇದು? ಎಲ್ಲ ತಗೊಳ್ತಾ ನಿಮ್ನು? ಅಪ್ಪ, ನಿನ್ನ ಕಣ್ಣಲ್ಲಿ ಇಷ್ಟು ನೀರಿದೆ ಅಂತ ಗೊತ್ತಿದ್ರೆ ನಮ್ಮ ಸರ್ಕಾರದವರು ನಿನ್ನ ಕಾವೇರಿ ದಡದತ್ತ ಕೂರ್ಸಿರೋರು. ನಮ್ಮ ಕಾವೇರಿ ಸಮಸ್ಯೆ ಆದ್ರೂ ಬಗೆಹರಿದಿರೋದು. <laughs> ಕಣ್ಣರ್ಸ್ಕೋ, ಗೊತ್ತಾಯ್ತು ನಡಿ.
ಬರ್ತೀನಿ ಸರ್, ಬರ್ತೀನಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ದೇವ್ರ ಒಳ್ಳೇದ್ ಮಾಡ್ಲಿ. ಹೊರ್ಟ್ ಬಾ.
ಮೇಡಮ್
ಹ್ಮ್
ತಗೊಳ್ಳಿ, ಇವತ್ತು ಹತ್ತು ಲೆಟರ್ಸ್ ಬಂದಿದೆ, ಸೇಮ್ ಅಡ್ರೆಸ್. ಅಯ್ಯೋ, ಇ ಎಂ ಬರುವಷ್ಟು ಲೆಟರ್ ನಮ್ಮ ಎಂ ಡಿಗೂ ಬರೋದಿಲ್ಲ.
My dear Soundarya, I love you, I love you very much Soundarya. ಎರಡು ತಿಂಗಳಿಂದ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ ಪ್ರೀತಿಸ್ತಾ ಇದ್ದೀನಿ ಅಂತ ಪ್ರತಿ ದಿನ ತಪ್ಪದೆ ಹತ್ತು ಲವ್ ಲೆಟರ್ಸ್ಗಳನ್ನ ಬರಿತಾನೇ ಇದ್ದೀನಿ. ಇನ್ನು ಎರಡು ದಿವಸದಲ್ಲಿ ನೀವು ಉತ್ತರ ಕೊಡ್ಬೇಕು. ಇಲ್ಲದೆ ಇದ್ರೆ ಇನ್ಮೇಲೆ ಲವ್ ಲೆಟರ್ ಬರೆಯಲ್ಲ, ಡೈರೆಕ್ಟ್ ಅಟ್ಯಾಕ್ ಮಾಡ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಕುಮಾರ್.
ಅಣ್ಣ, ಇದ್ ನೋಡಿ.
ಅಪ್ಪ, ಇವತ್ತು ಹತ್ತು ಲೆಟರ್ಸ್ ಬಂದಿದೆ.
ಹ್ಮ್ ಯಾವನಮ್ಮ ಅವನು? ಅವನಪ್ಪ ಏನ್ ಪೋಸ್ಟ್ ಮಾಸ್ಟರ್?
ಯಾವಾಗ್ಲಾದ್ರೂ ಅವನು ನೋಡಿದ್ಯೇನಮ್ಮ?
ಇಲ್ಲ ಚಿಕ್ಕಪ್ಪ.
ಯಾವನಾದ್ರೂ ಸರಿ, ಇಲ್ಲಿದ್ರು ಸರಿ, ನಾಳೆ ಬೆಳಗ್ಗೆ ಅವನ್ ಹೆತ್ತವ್ರಿಗೆ ಅವನ್ ಸಾವಿನ ಸುದ್ದಿ ತಲುಪಬೇಕು. ಹಾ.
ಎಲ್ರಿಗೂ ಸಂಬಳ ಕೊಟ್ರಾ?
ಕೊಟ್ಟಿದ್ದೀನಿ ಸರ್.
ಎಲ್ರಿಗೂ ತಿಂಗಳಿಗೆ ಸರಿಯಾದ ಸಂಬಳ, ಹೊಟ್ಟೆ ತುಂಬಾ ಊಟ, ಕೆಲ್ಸ ತಗೋಬೇಕು.
ಓಕೆ ಸರ್, ಆಯ್ತು ಸರ್.
ಆ ಹಾ ಹ್ಮ್, ನಾನೇ ಮಾತಾಡ್ತಿರೋದು, ಹೇಳಿ.
ಸರಿ ಸರಿ, ನಾನು ನೋಡ್ಕೋತೀನಿ. ಏನಾಯ್ತು?
ಹೊಡೆದಿದ್ದಾರೆ ಸರ್.
ಸಾಯೋ ತರ ಹೊಡೆದಿದ್ದಾನೆ? ಯಾರು ಹೊಡೆದಿದ್ದು? ಯಾಕೆ ಹೊಡೆದಿದ್ದು?
ಲವ್ ಲೆಟರ್ ಬರ್ದಿದ್ದಾನೆ ಅಂತ.
ನಮ್ಮೊಂದು ಲವ್ ಲೆಟರ್ ಬರ್ದಿದ್ದಾನ?
ಇಲ್ಲ ಸರ್, ಬೇರೆ ಯಾರೋ ಬರ್ದಿರೋದು.
ಬೇರೆ ಯಾರೋ ಬರ್ದ್ರೆ ನಮ್ಮನ್ ಯಾಕೆ ಹೊಡಿತಾನೆ?
ಇವನು ಎನ್ ಕುಮಾರ್, ಬರ್ದಿರೋನು ಎಲ್ ಕುಮಾರ್. ಅವತ್ತು ಏನಾಯ್ತು ಅಂದ್ರೆ,
ಏಯ್, ಇಲ್ಲಿ ಕುಮಾರ್ ಅಂದ್ರೆ ಯಾರು?
ಹ್ಮ್, ನಾನೇ.
ಹುಡುಗಿಗೆ ಲವ್ ಲೆಟರ್ ಬರೀತೀಯನಲ್ಲ.
ಎಲ್ಲಿದಾರ ಅವರು? ಎಲ್ಲಿದಾರ ಅವರು?
ಏನ್ರಪ್ಪ, ನಿಮ್ಗೊಪ್ಗೆನಾ?
ನೀವ್ ಹೇಳದ್ಮೇಲೆ.
ನೀವ್ ಹೇಳದ್ಮೇಲೆ
ಆದಷ್ಟು ಬೇಗ ಒಂದು ಒಳ್ಳೆ ಮುಹೂರ್ತ ನೋಡಿ ಮದುವೆ ಮುಗಿಸೋಣ.
ನಿಮ್ಮಿಷ್ಟ ಬೀಗ್ರೆ.
ಯಾರೋ ನೀನು? ಯಾಕೆ ಹೊಡಿತಾ ಇದ್ಯಾ?
ಏಯ್! ನೀವು ಕಾಲೇಜ್ಗೆ ಹೋಗಿ ಯಾವ ಕಾರಣಕ್ಕೆ ನಮ್ಮನ್ನು ಹೊಡೆದಿದ್ದೀರೋ ಅದೇ ಕಾರಣಕ್ಕೆ ನೀವು ನಮ್ಮ ಸೋಮಣ್ಣನ ಮಗನ್ ಹೊಡೆದಿದ್ದೀರಾ. ಅವನು ನನ್ನ ಆಸ್ತಿ, ನನ್ನ ಹೃದಯ. ಅವನ ಮೇಲೆ ಕೈ ಮಾಡಿದ್ದೀರಾ. ಯಾರೋ ಲವ್ ಲೆಟರ್ ಬರೆದ್ರೆ ಯಾರಿಗೋ ಹೊಡಿತೀರಾ? ಲವ್ ಲೆಟರ್ ಬರೆದ್ರೆ ಸಾಯೋ ಆಗ ಹೊಡಿತೀರಾ? ಪ್ರೀತಿಸ್ತೀನಿ ಅಂತಂದ್ರೆ ಪ್ರಾಣನ ತೆಗಿತೀರಾ? ಏನೋ ಏನೋ ನಿಮ್ ಪವರು? ಪವರ್ ಇದೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತೀರಾ? ಏನ್ ನೀವೇನ್ ಪಾಳೆಗಾರ ನೀವು? ನಿಮ್ ಹುಡುಗಿಗೆ ಎಲ್ಲ ಹೆಣ್ಮಕ್ಳ ತರ ಎರಡು ಜಡೆ ಇಲ್ದೆ ಕೊಂಬ ಇದೆ, ರಕ್ತ ಮಾಂಸ ಅಲ್ದೆ ಏನ್ ಬಂಗಾರದಿಂದ ಹುಟ್ಟಿದಾಳ ಅವಳು? ಅವಳು ಹೇಗ್ ಹುಟ್ಟಿದ್ಲು, ಯಾವಾಗ ಹುಟ್ಟಿದ್ಲು, ಯಾರು ಹುಟ್ಟಿದ್ಲು ಅನ್ನೋದಕ್ಕಿಂತ ಅವಳು ಯಾಕೆ ಹುಟ್ಟಿದ್ಲು ಅಂತ ನಾನು ಹೇಳ್ತೀನಿ. ಅವಳು ಹುಟ್ಟಿರೋದೇ ನಮ್ಮ ಸೋಮಣ್ಣನ ಮಗನಿಗೋಸ್ಕರ. ಅನ್ಯಾಯವಾಗಿ ನಮ್ಮ ಹುಡುಗನ್ನ ಹೊಡೆದಿದ್ದಕ್ಕೆ ಮದುವೆನೇ ಪರಿಹಾರ. ಇದನ್ನ ತಪ್ಸಕ್ಕೆ ಯಾರಿಂದಾನೂ ಸಾಧ್ಯ ಅಲ್ಲ. ನಮ್ಮ ಸೋಮಣ್ಣನ ಮನೆಗೆ ನಿಮ್ಮ ಹುಡುಗಿ ಸೊಸೆಯಾಗಿ ಬರ್ಬೇಕು, ಅವನ ಮಗನಿಗೆ ಹೆಂಡತಿಯಾಗಿ ಬರ್ಬೇಕು, ಬಂದೇ ಬರ್ಬೇಕು. ನನ್ನ ಮಾತು ಮೀರಿ ನಿಮ್ಮ ಹುಡುಗಿಗೆ ಬೇರೆ ಎಲ್ಲಾದ್ರೂ ಸಂಬಂಧ ನೋಡಿದ್ರೆ ನಿಮ್ಮ ಮನೆಯವರೆಲ್ಲ ಸುಟ್ಟು ಬೂದಿ ಆಗ್ತಾರೆ. ಈ ಮನೆ ಸ್ಮಶಾನ ಆಗುತ್ತೆ. ಹುಷಾರ್.
ಸುಂಟರ್ ಗಾಳಿಯಾಗಿ ಬಂದು ಸವಾಲ್ ಹಾಕಿ ಹೋಗ್ತಾ ಇರೋ ಯಾರಿವನು ಅಂತ ನೀನ್ ಯೋಚನೆ ಮಾಡ್ಬೇಡ. ಹುಲಿ ಗುಹೆಗೆ ನುಗ್ಗಿ ಬಲಿ ಹಾಕೋ ಗುಂಡಿಗೆ ಇರೋನು. ಹೆಸರು ಸಿಂಹ, raja narasimha. ಊರು ನಾಗುಲ್ಪಾಳ್ಯ. ನಮ್ಮ ಊರ್ಗೆ ರೋಡ್ ಮೇಲೆ, ನೀರ್ ಮೇಲೆ, ಗಾಳಿಲಿ, ರೈಲಲ್ಲಿ ಹೇಗ್ ಬೇಕಾದ್ರೂ ಬರ್ಬೋದು. ನನ್ ಮನೆಗೆ ಎರಡು ಬಾಗ್ಲಿದೆ, ಯಾವಾಗ ಬೇಕಾದ್ರೂ ಯಾವ ಕಡೆ ಬೇಕಾದ್ರೂ ಬರ್ಬೋದು. Holiday, working day, day or night, any time, any day. ನಿಮಗೆ ದಮ್ಮಿದ್ರೆ, ನಿಮ್ಮ ಮೈಯಲ್ಲಿ ಚರ್ಬಿ ಇದ್ರೆ ಬಂದ್ರು ಬಂದ್ರ ನನ್ನ ಮಕ್ಕಳ. ಸಿಂಹ, raja narasimha. ಆ ಮನೇಲಿ ಆ ಹುಡುಗಿ ಮದ್ವೆ ಏನಾದ್ರೂ ನಡೆದ್ರೆ ನನಗೆ ತಿಳಿಸ್ಬೇಕು, ಇಲ್ದಿದ್ರೆ ತಲೆ ತೆಗಿತೀನಿ. ಅವ್ರದಲ್ಲ, ನಿಮ್ದು. ಹಾ, ಹುಷಾರ್.
ಅಯ್ಯೋ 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 ಅಯ್ಯೋ, ಏನು ಧೈರ್ಯ ಅವನಿಗೆ! ಅಣ್ಣ, ಏನಣ್ಣ ಇದು? ಬೇರೆ ಊರ್ನವರು ನಿಮ್ಮನೆಗೆ ನುಗ್ಗಿ ನಿಮ್ಮೇಲೆ ಕೈ ಮಾಡೋದಾ? ಅಲ್ಲ, ಸುತ್ತಮುತ್ತ ಇರೋ ಹತ್ತೂರರು ನಿಮ್ಮ ಹೆಸರು ಕೇಳಿದ್ರೆ ಗಡಗಡ ಅಂತ ನಡುಗ್ತಾರೆ.
ಬಿಡಕ್ಕಿಲ್ಲ ಬಿಡಕ್ಕಿಲ್ಲ, ಊರವ್ರನ್ನೆಲ್ಲ ಕರ್ಕೊಂಡೋಗಿ ಅವ್ನ ತಲೆ ಕಡ್ದು ನಿನ್ ಪಾದ ಮೇಲೆ ಮಡಗ್ತೀವಿ.
ಹೌದಣ್ಣ.
ಏಯ್ ನಡೀರೋ.
ಏಯ್ ನಡ್ರ.
ಏನಯ್ಯ ಇದು? ಇದು ನಮ್ಮೂರು, ನಮ್ಮ ಏರಿಯಾ, ಇದು ನನ್ನ ಮನೆ, ಇದು ನನ್ನ ಚೇರು, ಇದು ಇದು ನಾನ್ ದುಡ್ಡು ಕೊಟ್ಟು ಮಾಡ್ತಿರೋ ಚೇರು, ಇದು ಇದು ನಾನ್ ಕರೆದ್ರೆ ಬರ್ತಾ ಇಲ್ಲ. ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಅವನಲ್ಲಿ ಏನೋ ಶಕ್ತಿ ಇದೆ. ಹಾ, ಏಯ್, ಅವನ್ ಕಣ್ಣಿನ ದೃಷ್ಟಿ ನೋಡಿದ್ಯಾ? ಬೆಂಕಿ, ಬೆಂಕಿ. ಆ ದೃಷ್ಟಿಲಿ ಏನೋ ಶಕ್ತಿ ಇದೆ, ನಮ್ಮನ್ನೇ ಸುಟ್ಟು ಬಿಡುತ್ತೆ. ಹಾ, ಹೇಯ್, ನೀವ್ ಯಾರು ಏನು ಮಾಡಕ್ಕಾಗಲ್ಲ ಅವನ್ನ. ನಮ್ಮ ಜೀವನದಲ್ಲಿ ಹೆದರಿಕೆ ಭಯ ಅನ್ನೋದೇ ಗೊತ್ತಿರಲಿಲ್ಲ. ಇಡೀ ಊರ್ ಜನ ನಮ್ಮನ್ನ ನೋಡಿ ಹೆದರೋರು. ಆದ್ರೆ ಇವನು ನಮ್ಗೆ ನಮ್ಗೆ ಚಾಲೆಂಜ್ ಮಾಡೋಗಿದ್ದಾನೆ. ಅವನಿಗೆ ಬುದ್ಧಿ ಕಲಿಸ್ಬೇಕು.
ನಮ್ಮ ಹುಡುಗಿನ ನಾವು ನೋಡಿದ ಹುಡುಗನ ಜೊತೆ ಮದುವೆ ಮಾಡಿಸಿ ಅವನೂರಿಗೆ ಕರ್ಕೊಂಡು ಹೋಗಿ ಅವನ ಮುಂದೆನೆ ನಿಲ್ಸಿ ಅವನ್ ತಟ್ಟಿ ತೊಡೆನ ತುಂಡ್ ತುಂಡ ಕತ್ತರಿಸಿ ಆ ತೊಡೆನ ಅವನ ಊರಿನ ಬಾಗಿಲಿಗೆ ನೇತಾಕ್ಲಿಲ್ಲ. ನಾನ್ ನಮ್ಮಪ್ಪನ ಮಗನೇ ಅಲ್ಲ, ನಮ್ಮಪ್ಪನ ಮಗನೇ ಅಲ್ಲ. ಇವನ ಏನ್ ಬರಲ್ಲ ಅಂತದಲ್ಲ ಇದು.